ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಮತ್ತೆ ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಏನ್ ಸ್ಪೆಷಲ್ ಅಂತ ಹೇಳಿದ್ರೆ ನಮ್ಮ ವೆಡ್ಡಿಂಗ್ anniversary ದಿನ ಇವತ್ತು. ಅದಕ್ಕೆ ಏನಾದ್ರೂ ಸ್ಪೆಷಲ್ ಅಡ್ಗೆ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಒತ್ತು ಶಾವಿಗೆ ಮತ್ತೆ ಕಾಯಿ ಹಾಲು ಮಾಡ್ತಾರಲ್ವಾ, ಅದನ್ ಮಾಡೋಣ ಸ್ಪೆಷಲ್ ಆಗಿ, ಹೆಲ್ದಿ ಆಗು ಇರ್ಬೇಕು ಅಂತ ಹೇಳಿ ಅದನ್ ಮಾಡಕ್ಕೆ ಅಂತ ಎಲ್ಲ ರೆಡಿ ಮಾಡ್ಕೊಂಡಿದೀವಿ. ಬಾಬು ತೆಂಗಿನಕಾಯಿ ಎಲ್ಲ ತುರ್ದು ಕೊಟ್ಟಿದ್ದಾರೆ. ಈಗ ನಾನು ಪ್ರಿಪೇರ್ ಮಾಡ್ತೀನಿ. ಮತ್ತೆ ಇವತ್ತು anniversary ದಿನ ಹೇಗೇಗಿರುತ್ತೆ ಅಂತ ಫುಲ್ ಡೇ ನಿಮ್ ಜೊತೆ ಶೇರ್ ಮಾಡ್ಕೋತೀನಿ. ಹಾಗೆ ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್, ಶೇರ್, ಲೈಕ್ ಎಲ್ಲ ಮಾಡ್ಕೊಂಡು ವಿಡಿಯೋಸ್ನ ಮುಂದುವರ್ಸಿ ಆಯ್ತಾ. ನಿಮಗೆ ಇಷ್ಟ ಆಗುತ್ತೆ ಈ ವಿಡಿಯೋ ಅಂತ ಅನ್ಕೊಂಡು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಈಗ ಒತ್ತು ಶಾವ್ಗೆ ಹೇಗ್ ಮಾಡೋದು ಅಂತ ತೋರಿಸ್ತೀನಿ. ಮಾಡಕ್ಕೆ ಅಂತ ರೆಡಿ ಮಾಡ್ಕೋತಿದ್ದೀನಿ. ಮೊದಲಿಗೆ ಗ್ಯಾಸ್ ಸ್ಟವ್ ಆನ್ ಮಾಡಿ ಅದಾದ್ಮೇಲೆ ನೀರಿಟ್ಕೋತಿದ್ದೀನಿ. ನಾನು ಈ ಗ್ಲಾಸಿಂದ ಎರಡು ಗ್ಲಾಸ್ ನೀರಿಟ್ಕೊಂಡಿದ್ದೀನಿ. ಮತ್ತೆ ಈಗ ನೀರು ಹಾಕಾದ್ಮೇಲೆ ಸ್ವಲ್ಪ ಗೋಧಿ ಹಿಟ್ಟು ಹಾಕೊಳ್ಳಿ. ಗೋಧಿ ಹಿಟ್ಟು ಯಾಕೆ ಹಾಕೋದು ಅಂತ ಹೇಳಿದ್ರೆ ಶಾವ್ಗೆ ಕಿತ್ತೋಗ್ಬಾರ್ದು ಅಂತ ಹೇಳಿ ಗೋಧಿ ಹಿಟ್ಟು ಹಾಕೋದು. ಒಂದ್ ಸ್ವಲ್ಪ ಗೋಧಿ ಹಿಟ್ಟು ಹಾಕೊಂಡು ಇದ್ರ ಜೊತೆಗೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕೊಳ್ಳಿ. ಇದು ಚೆನ್ನಾಗಿ ಕುದೀಲಿ. ಕುದ್ದಾದ್ಮೇಲೆ ಇನ್ನ ಮಿಕ್ಕಿದ್ದು ಅಕ್ಕಿ ಹಿಟ್ಟನ್ನ ಸೇರಿಸ್ಕೊಳ್ಳೋಣ. ಈಗ ನೀರು ಕುದೀತಾ ಇದೆ, ಇನ್ನೊಂದ್ ಸ್ವಲ್ಪ ಚೆನ್ನಾಗಿ ಕುದೀಲಿ. ಅದಾದ್ಮೇಲೆ ಅಕ್ಕಿ ಹಿಟ್ಟು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಸ್ವಲ್ಪನೇ ಅಕ್ಕಿ ಹಿಟ್ಟು ಒಂದ್ ಅರ್ಧ ಗ್ಲಾಸ್ ಹಾಕೊಂಡಿದೀನಿ. ನೋಡೋಣ ಈಗ ಎಷ್ಟ್ ಬೇಕಾಗುತ್ತೆ ಅಂತ. ಒಂದ್ ಗ್ಲಾಸ್ ಹಾಕಿದ್ದೀನಿ ಅಕ್ಕಿ ಹಿಟ್ಟು. ಮತ್ತೆ ಈಗ ಇನ್ನೊಂದ್ ಸ್ವಲ್ಪ ಸೇರಿಸ್ಕೊತಿದ್ದೀನಿ, ಗಟ್ಟಿ ಮಾಡ್ಕೋಬೇಡಿ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಗಂಟಿರ್ಬಾರ್ದು, ಚೆನ್ನಾಗಿ ನಾದ್ಕೊಳ್ಳಿ.
ನೋಡಿ, ಈ ಕನ್ಸಿಸ್ಟೆನ್ಸಿಯಲ್ಲಿ ಇದ್ರೆ ಶಾವಿಗೆ ಚೆನ್ನಾಗಿ ಬರುತ್ತೆ. ಫ್ಲೇಮು ಸ್ವಲ್ಪ ಸಿಮ್ಮಲ್ಲಿ ಇಟ್ಬಿಟ್ಟು ಮುಚ್ಚಿ ಸ್ವಲ್ಪ ಹೊತ್ತು ಬೇಯಕ್ಕೆ ಅಂತ ಇಟ್ಬಿಡಿ. ಒಂದ್ ಐದರಿಂದ ಆರು ನಿಮಿಷ, ಅಂದ್ರೆ ಒಂದ್ ಎಂಟು ನಿಮಿಷ ಚೆನ್ನಾಗಿ ಮುಚ್ಚಿಟ್ಬಿಡಿ. ಅದು ಚೆನ್ನಾಗಿ ಬೇಯಲಿ. ಏನ್ ಬೇಕು ಗುಂಡು? ಅಷ್ಟರಲ್ಲಿ ನಾವು ಕಾಯಿ ಹಾಲಿಗೆ ಅಂತ ರೆಡಿ ಮಾಡ್ಕೊಳ್ಳೋಣ. ಈಗ ಈಗ ಒಂದ್ ಪಾತ್ರೆ ತಗೊಂಡಿದ್ದೀನಿ. ಆ ಪಾತ್ರೆಯಲ್ಲಿ ಒಂದು ಕಪ್ಪು ಬೆಲ್ಲ ಸೇರಿಸ್ಕೊತಿದ್ದೀನಿ. ಬೆಲ್ಲ ಸೇರಿಸ್ಕೊಂಡು ನಿಮಗೆ ಎಷ್ಟು ಬೇಕು ನೋಡ್ಕೊಂಡು ನೀರ್ ಸೇರಿಸ್ಕೊಳ್ಳಿ. ಒಂದ್ ಈಗ ನೀರ್ ಸೇರಿಸ್ಕೊಂಡಿದ್ದೀನಿ. ಈಗ ಬೆಲ್ಲ ಕರ್ಗಗ್ಗೆ ಅಂತ ಇಡೋಣ. ಒಂದು ಮಿಕ್ಸಿ ಜಾರ್ ತಗೊಳ್ಳಿ, ಅದ್ರಲ್ಲಿ ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕೊಳ್ಳಿ, ಗಸಗಸೆ ಸೇರಿಸ್ಕೊಳ್ಳಿ, ಎರಡು ಏಲಕ್ಕಿ ಹಾಕೊಂಡು ಸ್ವಲ್ಪ ನೀರ್ ಸೇರಿಸ್ಕೊಂಡು ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕು. ಇದನ್ನ ಸ್ವಲ್ಪ ನೀರ್ ಸೇರಿಸ್ಕೊಂಡು ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ಇದನ್ನ ತರಿ ತರಿ ಇದ್ರೆ ಚೆನ್ನಾಗಿರಲ್ಲ, ಚೆನ್ನಾಗಿ ಪೇಸ್ಟೇ ಮಾಡ್ಕೋಬೇಕು. ಬನ್ನಿ ಈಗ ಪೇಸ್ಟ್ ಮಾಡ್ಕೊಂಬರೋಣ. ಈಗ ಪೇಸ್ಟ್ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ, ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡು ಬಂದಿದ್ದೀನಿ. ಇದು ಪೇಸ್ಟ್ ಆಗಿದೆ. ಅಷ್ಟರಲ್ಲಿ ಈಗ ನಮ್ಮ ಶಾವಿಗೆಗೆ ಬೆಂದಿದೆ, ಅದನ್ನ ನೋಡೋಣ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ಈಗ ಇದನ್ನ ಚೆನ್ನಾಗಿ ನಾದ್ಕೊಂಡು ಶಾವಿಗೆ ಹೊತ್ತೋದ್ರಲ್ಲಿ ಹಾಕಿ ಶಾವಿಗೆ ಮಾಡ್ಕೊಳ್ಳೋದು. ಈಗ ಈ ಮಣೆ ಮೇಲೆ ಹಾಕೊಂಡು ಹಿಂಗೆ ಚೆನ್ನಾಗಿ ನಾದ್ಕೊಂಡು ನಿಮ್ಮ ಏನಿದು ಶಾವಿಗೆ ಹೊತ್ತೋದ್ರಲ್ಲಿ ಎಷ್ಟು ಹಿಡ್ಸುತ್ತೆ ಅಷ್ಟನ್ನ ಹಾಕೊಳ್ಳಿ. ಅದ್ರಲ್ಲಿ ಸ್ವಲ್ಪ ತುಪ್ಪನ ಸೈಡಿಗೆ ಹಾಕೊಂಡು ಹಿಂಗೆ ಅದಾದ್ಮೇಲೆ ಇದನ್ನ ಇದ್ರಲ್ಲಿ ಹಾಕೊಳ್ಳಿ. ಎಷ್ಟು ಹಿಡ್ಸುತ್ತೆ ಅಷ್ಟು ಹಾಕೊಂಡು ಕ್ಲೋಸ್ ಮಾಡಿಕೊಂಡು ಬಂತು ನೋಡಿ ಶಾವ್ಗೆ. ಒಂದು ಪ್ಲೇಟ್ ಇಟ್ಕೊಳ್ಳಿ, ಇದ್ರ ಮೇಲೆ ಸ್ವಲ್ಪ ತುಪ್ಪ ಗ್ರೀಸ್ ಮಾಡ್ಕೊಳ್ಳಿ. ಮಾಡ್ಕೊಂಡು ಹಾಗೆ ಉದ್ರುದ್ರಾಗಿರೋ ಶಾವ್ಗೆ ರೆಡಿ ಆಯ್ತು. ಕಿತ್ತಾಕ್ಬೇಡ, ಕಿತ್ತಿ ಮಾಡ್ಬೇಡ, ಹಂಗೆ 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 ರೌಂಡ್ ಮಾಡು. ಹ್ಮ್ ಬಾಬುಗೆ ಹೇಳ್ತಾ ಇದ್ದೀನಿ, ಅವ್ರಿಗೆ ಬರ್ತಾ ಇಲ್ಲ, ಅದಕ್ಕೆ ಅವರು ಮಾಡ್ತಿದ್ದಾರೆ. ರೌಂಡಾಗಿ ಮಾಡು, ಹಂಗೆ ಮಾಡು, ಹಿಂಗೆ ಹೋಗು, ಆ ಕಡೆ ಹೋಗು. ಹ್ಮ್ ಹ್ಮ್ ಇನ್ನ ಇನ್ನ ಈ ಕಡೆ ಬಾ, ಇನ್ನ ಆ ಕಡೆ ಹೋಗು, ಹಂಗೆ ನೋಡಿ. ಕಿತ್ತೋಗಲ್ಲ ಏನಿಲ್ಲ, ತುಂಬಾ ಚೆನ್ನಾಗ್ ಬರುತ್ತೆ. ನಾವು ಪಾತ್ರೆಲೇನೆ ಚೆನ್ನಾಗ್ ಬೇಯಿಸ್ಕೊಂಡ್ರೆ ಇನ್ನ ಒಂದ್ಸಲಿ ಬೇಯಿಸೋ ಅವಶ್ಯಕತೆ ಇಲ್ಲ. ನಾವು ಪಾತ್ರೆಯಲ್ಲಿ ಕಮ್ಮಿ ಟೈಮು ಬೇಯಿಸ್ಕೊಂಡ್ರೆ ಇನ್ನ ಒಂದ್ಸಲಿ ಸ್ಟೀಮ್ ಮಾಡ್ಬೇಕು. ನೋಡಿ ಎಷ್ಟು ಚೆನ್ನಾಗಿರೋ ಶಾವ್ಗೆ ರೆಡಿ ಆಯ್ತು. ನೀವು ಬೇಕಂದ್ರೆ ಇನ್ನ ದಪ್ಪದಾಗ್ ಬೇಕು ಅಂದ್ರೆ ಮಾಡ್ಕೋಬೋದು, ಬಟ್ ಶಾವ್ಗೆ ತೆಳ್ಳಗೆನೆ ಯಾವಾಗ್ಲೂನು ಮಾಡೋದು. ನೋಡಿ ಉದ್ದುದ್ರಾಗಿ ಚೆನ್ನಾಗ್ ಬರುತ್ತೆ. ಇನ್ನ ಎಲ್ಲ ಇದೇ ತರ ರೆಡಿ ಮಾಡ್ಕೋತೀನಿ.
ಮತ್ತು ಅಕ್ಕಿ ಹಿಟ್ಟು ಬಿಸಿ ಇರಬೇಕಾದ್ರೇ ಈ ಥರ ಶಾವಿಗೆ ತಕ್ಕೋಬೇಕು. ತಣ್ಣಗಾಗೋದ್ರೆ ಕಿತ್ತೋಗುತ್ತೆ, ಚೆನ್ನಾಗಿ ಬರಲ್ಲ. ಅದಕ್ಕೆ ನೀವು ಮೌಲ್ಡಿಗೆ ಎಷ್ಟು ಬೇಕೋ ಅಷ್ಟು ಎತ್ಕೊಂಡು ಅದನ್ನು ಲಿಡ್ ಕ್ಲೋಸ್ ಮಾಡಿ ಬಿಸಿ ಬಿಸಿ ಇರೋ ಹಾಗೆಯೇ ಇಟ್ಕೊಂಡು ಅದಾದಮೇಲೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಾಡ್ಕೋಬೇಕು. ತಣ್ಣಗಾದಮೇಲೆ ಮೌಲ್ಡಿಗೆ ಹಾಕಿ ಈ ಥರ ಮಾಡ್ತೀವಿ ಅಂದರೆ ಬರೋದಿಲ್ಲ, ಮತ್ತು ಎಲ್ಲ ಕಿತ್ತೋಗುತ್ತೆ, ಚೆನ್ನಾಗಿ ಬರಲ್ಲ. ಅದಕ್ಕೆ ನೋಡಿ, ಎರಡು ಗ್ಲಾಸ್ ನೀರಿಗೆ ಒಂದು ಗ್ಲಾಸು ಒಂದು ಕಾಲು ಗ್ಲಾಸು ಅಕ್ಕಿ ಹಿಟ್ಟು ಬೇಕಾಗುತ್ತೆ. ಅಷ್ಟಕ್ಕೆ ಇಷ್ಟು ಶಾವಿಗೆ ಬಂದಿದೆ. ಒಂದು ಇಬ್ಬರು ಮೂರು ಜನ ತಿನ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟು ಶಾವಿಗೆ ಆಗಿದೆ. ಮತ್ತು ನಾನು ತೋರಿಸಿರೋ ಮೆಥಡಲ್ಲಿ ಒಂದ್ಸಲಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ತಣ್ಣಗಾದ್ಮೇಲೆ ಇನ್ನೂ ಉದ್ರುದ್ರಾಗಿ ಚೆನ್ನಾಗೇ ಬರುತ್ತೆ. ನಿಮಗೆ ಮಾತ್ರ ನಿಜವಾಗ್ಲೂ ಇಷ್ಟ ಆಗುತ್ತೆ, ಒಂದ್ಸಲಿ ಟ್ರೈ ಮಾಡಿ ನೋಡಿ. ನನಗೆ ಅವತ್ತಿಂದ ತಿನ್ನಬೇಕು ಅಂತ ಅನ್ನಿಸ್ತಿತ್ತು, ಬಟ್ ಒಬ್ಬಳೇ ಮಾಡೋಕ್ಕಾಗ್ತಾ ಇರಲಿಲ್ಲ, ಸ್ವಲ್ಪ ಹುಷಾರಿಲ್ವಲ್ಲ ಅದಕ್ಕೆ. ಬಾಬುನು ರಜಾ ಇತ್ತು ಮತ್ತು ವೆಡ್ಡಿಂಗ್ anniversary ಎರಡೂ ನೆಪ ಸಿಕ್ತು ತಿನ್ನೋಕ್ಕೆ ಅಂಥೇಳಿ, ಅದಕ್ಕೆ ಇಬ್ಬರು ಸೇರಿಕೊಂಡು ಶಾವಿಗೆ ಮಾಡ್ಕೊಂಡ್ವಿ. ಈಗ ಶಾವಿಗೆ ಎಲ್ಲ ರೆಡಿ ಆಯಿತು. ನೆಕ್ಸ್ಟು ಕಾಯಿ ಹಾಲಿಗೆ ರೆಡಿ ಮಾಡ್ಕೊಳ್ಳೋಣ. ಇದು ಬೆಲ್ಲ ಕರ್ಗಕ್ಕೆ ಇಟ್ಟಿದ್ವಲ್ಲ, ಚೆನ್ನಾಗಿ ಕರಗಿದೆ. ಮತ್ತು ಬೆಲ್ಲದಲ್ಲಿ ತುಂಬ ಗಲೀಜಿರುತ್ತೆ, ಯಾವಾಗ್ಲೂ ಬೆಲ್ಲ ಕರಗಿಸಿ ಸೋದಿಸಿ ಅದಾದಮೇಲೆ ಯೂಸ್ ಮಾಡ್ಕೊಳ್ಳಿ. ಈಗ ಬೆಲ್ಲದ ನೀರಲ್ಲಿ ನಾವೇನು ಪೇಸ್ಟ್ ಮಾಡಿ ಇಟ್ಟಿರ್ತೀವಿ ಅದನ್ನು ಹಾಕಿ ಮಿಕ್ಸ್ ಮಾಡಿ ಕುದಿಯೋಕ್ಕೆ ಅಂತ ಇಟ್ಕೊಳ್ಳಿ. ನಿಮಗೆ ಬೇಕು ಅಂತ ಹೇಳಿದ್ರೆ ತುಪ್ಪದಲ್ಲಿ ಡ್ರೈ ಫ್ರೂಟ್ಸ್ ಎಲ್ಲ ಒಗ್ಗರಣೆ ಹಾಕಿನೂ ಇದನ್ನು ಹಾಕ್ಕೋಬೋದು. ಬಟ್ ನನಗೆ ಸಿಂಪಲ್ಲಾಗಿ ಬೇಕಿತ್ತು ಅಂತ ಹೇಳಿ ನಾನು ಸಿಂಪಲ್ಲಾಗಿ ಮಾಡ್ಕೊಂಡಿದ್ದೀನಿ. ನಿಮಗೆ ಯಾವ ಥರ ಇಷ್ಟನೋ ಆ ಥರ ಮಾಡ್ಕೊಳ್ಳಿ.
ನೋಡಿ, ಈಗ ಕಾಯಿ ಹಾಲು ಮತ್ತು ಶಾವಿಗೆ ಎರಡೂ ರೆಡಿ ಆಯಿತು. ನಿಜವಾಗ್ಲೂ ತುಂಬ ಚೆನ್ನಾಗಿ ಬರುತ್ತೆ. ಮೊದಲು ಮೊದಲು ನಾನು ಮಾಡ್ತಿರ್ಲಿಲ್ಲ, ಈಗ ತುಂಬ ಚೆನ್ನಾಗಿ ಕಲ್ತ್ಕೊಂಡು ಮಾಡ್ತಿದ್ದೀನಿ. ಏನಂದರೆ ಮೈಕ್ ಹಾಕ್ಕೊಂಡಿದ್ದೆ, ಬಟ್ ಮೈಕ್ ಆಫ್ ಆಗೋಗಿದೆ, ಅದಕ್ಕೆ ನಾನು ಮಾತಾಡ್ತಿರೋದು ಏನೂ ಕೇಳಿಸಿಲ್ಲ. ಈಗ ನೋಡಿ, ನಮ್ಮ ಸಾಂಪ್ರದಾಯಿಕ ಶೈಲಿಯಲ್ಲಿ ಒತ್ತು ಶಾವಿಗೆ ಮತ್ತು ಕಾಯಿ ಹಾಲು ಎರಡೂ ರೆಡಿ ಆಯಿತು. ನಿಮಗಂತೂ ತುಂಬ ಇಷ್ಟ ಆಗುತ್ತೆ. ಮನೆಯಲ್ಲಿ ಒಂದ್ಸಲಿ ಮಾಡಿ ತಿಂದು ನೋಡಿ. ನನಗಂತೂ ಟೇಸ್ಟು ತುಂಬ ಇಷ್ಟ ಆಯಿತು. ಟೇಸ್ಟ್ ಮಾಡಿ ಸೂಪರಾಗಿದೆ ಅಂತ ಹೇಳ್ತಿದ್ದೀನಿ. ನಿಮಗೆ ಕೇಳಿಸಿಲ್ಲ ಅದು, ಅದಕ್ಕೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ.
ಈಗ ಊಟ ಎಲ್ಲ ಮುಗೀತು. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಕೊಂಡು ಬಂದು ಅದಾದಮೇಲೆ ಇನ್ನು ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಸ್ವಲ್ಪ ಹೊತ್ತು ನಿದ್ದೆ ಎಲ್ಲ ಮಾಡಿ ಎದ್ದು ಆಮೇಲೆ ಸಿಗ್ತೀವಿ. ಏನಂದರೆ ಈಗ ಬಾಬುಗೆ ಸರ್ಪ್ರೈಸ್ ಕೊಡೋಣ ಅಂಥೇಳಿ ಕೇಕ್ ತರಿಸಿದ್ದೀನಿ. ಅವ್ರಿಗೆ ಗೊತ್ತಿಲ್ಲ, ಅವರು ಹೊರಗೆ ಹೋಗಿದ್ದಾರೆ, ಮತ್ತು ಬಿಟ್ಟು ಮಲಗಿದ್ದಾನೆ. ಮತ್ತು ಬಾಬುಗೆ ಫೋನ್ ಮಾಡಿ ಹೇಳಿದ್ದೀನಿ, ಕೇಕ್ ಏನಾದರೂ ತರೋದಿದ್ರೆ ತರಬೇಡಿ, ಯಾಕಂತ ಹೇಳಿದ್ರೆ ಹುಷಾರಿಲ್ಲ, ಅಷ್ಟೊಂದು ತಿನ್ನೋಕ್ಕಾಗಲ್ಲ ಅಂಥೇಳಿ ಹೇಳಿದ್ದೀನಿ. ಸರಿ ಬಿಡು ಅಂದರೆ ಈ ಸಲ ಕೇಕ್ ಬೇಡ ಅಂತ ಹೇಳಿದ್ದಾರೆ. ಮತ್ತು ಅವ್ರಿಗೆ ಗೊತ್ತಿಲ್ದಿರ ಸ್ವಿಗ್ಗಿನಲ್ಲಿ ಆರ್ಡರ್ ಮಾಡಿದ್ದೆ, ಕೇಕು ಬಂದಿದೆ. ಅವ್ರು ಬಂದ ಮೇಲೆ ಅವರಿಗೆ ಸರ್ಪ್ರೈಸ್ ಕೊಡೋಣ, ಹೇಗಿರುತ್ತೆ ಅವರ ರಿಯಾಕ್ಷನ್ನು ಅಂಥೇಳಿ. ಮತ್ತು ಈಗ ಕಾಫಿ ಕುಡಿಬೇಕು ಅಂತ ಅನ್ನಿಸ್ತಿದೆ. ಯಾಕೆ ಅಂತ ಹೇಳಿದ್ರೆ ಮಳೆ ಜೋರಾಗಿ ಬರ್ತಾ ಇದೆ ಈಚೆ, ತುಂಬ ಚಳಿ ಆಗ್ತಾ ಇದೆ. ಅದಕ್ಕೆ ಸ್ವಲ್ಪ ಕಾಫಿ ಕುಡಿಯೋಣ ಅಂತ. ಅಡುಗೆ ಮಾಡಬೇಕು, ಏನು ಮಾಡೋದು ಗೊತ್ತಿಲ್ಲ, ನೋಡೋಣ.
ಮತ್ತು ಹಾಲು ಬಿಸಿ ಆಗ್ತಾಯಿದೆ. ಕಾಫಿ ಮಾಡಿಕೊಂಡು ಕುಡ್ಕೊಂಡು ಟಿ ವಿ ನೋಡಿಕೊಂಡು ಯಾವುದಾದ್ರೂ ಮೂವಿ ನೋಡಿಕೊಂಡು ಅದಾದಮೇಲೆ ಬಾಬು ಬಂದಮೇಲೆ ಬಾಬುಗೆ ಸರ್ಪ್ರೈಸ್ ಕೊಡೋಣ, ಏನು ಹೇಳ್ತಾರೆ ಅಂತ ನೋಡೋಣ. ಅವರು ಅವರು ಸರ್ಪ್ರೈಸ್ ಕೊಟ್ಟರು ಕೊಟ್ಟಿಲ್ಲ ಅಂತ ಅಂದರೂ ಅವರ ಎಕ್ಸ್ಪ್ರೆಷನ್ನು ಯಾವಾಗಿದ್ರೂ ಒಂದೇ ಥರ ಇರುತ್ತೆ. ಅವ್ರೇನು ಎಕ್ಸೈಟ್ ಆಗೋದು ಏನು ಅಷ್ಟೊಂದೆಲ್ಲ ಆಗೋದೇ ಇಲ್ಲ. ನಾವಿದ್ರೆ ಬಾ ಅದು ಇದು ಅಂತ ಹೇಳ್ತಾ ಇರ್ತೀವಿ, ಅವ್ರು ಹಾಗಲ್ಲ. ಸರ್ಪ್ರೈಸ್ ಕೊಟ್ಟರು ಏನು ಕೊಟ್ಟರು ಅವರ ಎಕ್ಸ್ಪ್ರೆಷನ್ನು ಸೇಮ್ ಒಂದೇ ಥರ ಇರುತ್ತೆ. ಈಗ ಬಾಬು ಫಿಶ್ ತಂದಿದ್ದಾರೆ. ಫಿಶ್ಶು ತವಾ ಫ್ರೈ ಮತ್ತು ಸಾಂಬಾರು ಮಾಡೋಣ ಅಂತ ರೆಡಿ ಮಾಡ್ಕೋತಿದ್ದೀನಿ. ಬಾಂಗಡ ಫಿಶ್ಶು ಮತ್ತು ಇನ್ನೂ ಒಂದು ಅದು ಯಾವುದೋ ಗೊತ್ತಿಲ್ಲ, ಇನ್ನೂ ಒಂದು ತಂದಿದ್ದಾರೆ. ಒಂದು ಸಾಂಬಾರು ಮಾಡ್ತೀನಿ, ಇನ್ನೂ ಒಂದು ತವಾ ಫ್ರೈ ಮಾಡ್ತೀನಿ. ಈಗ ರೆಸಿಪಿ ತೋರಿಸ್ತೀನಿ ಬನ್ನಿ. ಈಗ ಟೈಮ್ ಬಂದು ಏಳುವರೆ ಆಗಿದೆ, ಎಂಟೂವರೆ ಅಷ್ಟರಲ್ಲಿ ಅಡುಗೆ ಎಲ್ಲ ಮುಗಿಸೋಣ.
ಈಗ ಬಾಂಗ್ಡಾ ತವಾ ಫ್ರೈಗೆ ರೆಡಿ ಮಾಡ್ಕೊತಿದ್ದೀನಿ. ಮೊದಲಿಗೆ ಅಚ್ಚ ಖಾರದ ಪುಡಿ ಒಂದು ಟೇಬಲ್ ಸ್ಪೂನು, ಧನಿಯಾ ಪುಡಿ ಒಂದು ಅರ್ಧ ಟೇಬಲ್ ಸ್ಪೂನು, ಕಾಳು ಮೆಣಸು ಒಂದು ಅರ್ಧ ಟೇಬಲ್ ಸ್ಪೂನು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಸ್ಪೂನು, ಕಬಾಬ್ ಪೌಡರು ಒಂದು ಒಂದೂವರೆ ಸ್ಪೂನು, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು, ಮತ್ತು ಇಲ್ಲಿ ಎಲ್ಲೋ ಎಗ್ ವೈಟ್ ಮಾತ್ರ ಹಾಕಬೇಕು, ಎಲ್ಲೋ ಹಾಕಬಾರ್ದು.
ಮತ್ತು
ಎಗ್ ವೈಟ್ ಹಾಕ್ಕೊಂಡು ಅದಾದಮೇಲೆ ಅರ್ಧ ನಿಂಬೆಹಣ್ಣು ಫುಲ್ಲು ಹಿಂಡ್ಕೊಬಿಡಿ. ಅದು ಅರ್ಧ ಅಂತೂ ಬೇಕು, ಇಲ್ಲ ಅಂದರೆ ಚೆನ್ನಾಗಿರಲ್ಲ. ಅದನ್ನು ಹಿಂಡ್ಕೊಂಡು ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಮನೆಯಲ್ಲಿ ಆವಾಗಲೇ ಫ್ರೆಶ್ಶಾಗಿ ಜಜ್ಕೊಳ್ಳಿ, ಅದು ತುಂಬ ಚೆನ್ನಾಗಿ ಟೇಸ್ಟ್ ಇರುತ್ತೆ. ಮತ್ತು ಮೆಣಸು ಕಾಳನ್ನು ಅಷ್ಟೇ ಕಲ್ಲಿರುತ್ತಲ್ಲ, ಅದರಲ್ಲಿ ಚೆನ್ನಾಗಿ ಜಜ್ಕೊಳ್ಳಿ, ಅದನ್ನು ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಅದಾದಮೇಲೆ ಎಲ್ಲ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಈಗ ಫಿಶ್ಶಿಗೆ ಏನು ಮಸಾಲೆ ರೆಡಿ ಮಾಡ್ಕೊಂಡಿದ್ದೀವಿ ಅದನ್ನು ಹಚ್ತಿದ್ದೀನಿ. ಅದನ್ನು ಹಾಕಿ ಮಿನಿಮಮ್ ಆದರೂ ಒಂದು ಹಾಫ್ ಆನ್ ಅವರಿಂದ ಒನ್ ಅವರು ಮ್ಯಾರಿನೇಟ್ ಮಾಡಿ, ಆವಾಗ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ನಾವು ಆವಾಗಲೇ ಮಸಾಲೆ ಹಾಕಿ ಆವಾಗಲೇ ಫ್ರೈ ಮಾಡಿದ್ರೆ ಅದು ಅಷ್ಟೊಂದು ಟೇಸ್ಟ್ ಬರಲ್ಲ. ಮೀನಿಗೆಲ್ಲ ಸ್ವಲ್ಪ ಮಸಾಲೆ ಹಿಡೀಲಿ, ಅದಾದಮೇಲೆ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಈಗ ಅದು ಮ್ಯಾರಿನೇಟ್ ಆಗೋಕ್ಕೆ ಇಟ್ಟಿದ್ದೀನಿ. ಈಗ ಫಿಶ್ಶು ಸಾಂಬಾರು ಮಾಡ್ಕೋತಿದ್ದೀನಿ. ಬಟ್ ಈ ರೆಸಿಪಿ ತೋರಿಸಿಲ್ಲ, ಬೇಕು ಅಂತ ಹೇಳಿದ್ರೆ ನೆಕ್ಸ್ಟ್ ಟೈಮು ಫಿಶ್ ಸಾಂಬಾರು ಹೇಗೆ ಮಾಡ್ತೀನಿ ನಾನು ಅಂತ ರೆಸಿಪಿ ತೋರಿಸ್ತೀನಿ. ಈಗ ಸಾಂಬಾರು ಅಡುಗೆ ಎಲ್ಲ ಮಾಡಾಯಿತು ಬೇರೆ. ಈಗ ಲಾಸ್ಟಲ್ಲಿ ಫಿಶ್ಶು ಫ್ರೈ ಮಾಡ್ಕೊಳ್ಳೋಕ್ಕೆ ಅಂತ ರೆಡಿ ಮಾಡ್ಕೋತಿದ್ದೀನಿ.
ಒಂದು ಪ್ಯಾನ್ ತಗೊಂಡು ಅದರಲ್ಲಿ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಈಗ ಫಿಶ್ನ ಎರಡು ಫಿಶ್ಶು ಹಾಕ್ಕೋತಿದ್ದೀನಿ. ಅದಾದಮೇಲೆ ಅದ್ರ ಮೇಲೆ ಸ್ವಲ್ಪ ಕರಿಬೇವು ಹಾಕ್ಕೊಂಡು ಒಂದು ಕಡೆ ಚೆನ್ನಾಗಿ ಬೇಯೋವರೆಗೂ ಇನ್ನೊಂದು ಕಡೆ ತಿರುಗಿಸ್ಬೇಡಿ. ಮಸಾಲೆ ಎಲ್ಲನೂ ಎಣ್ಣೆಲಿ ಬಿಟ್ಕೊಂಡು ಚೆನ್ನಾಗಾಗಲ್ಲ, ಅದಕ್ಕೆ ಒಂದು ಕಡೆ ಬೆಂದಾದಮೇಲೆ ಇನ್ನು ಒಂದು ಕಡೆ ತಿರುಗಿಸ್ಕೊಂಡು ಬೇಯಿಸ್ಕೊಳ್ಳಿ. ಈ ರೆಸಿಪಿ ಒಂದ್ಸಲಿ ಮನೇಲಿ ಫಿಶ್ ಬರೀ ಫಿಶ್ ಸಾಂಬಾರು ಅದು ಇದು ಮಾಡ್ತಾ ಇರ್ತೀರಲ್ಲ, ಈ ರೆಸಿಪಿ ಒಂದ್ಸಲಿ ಮನೇಲಿ ಮಾಡಿ ನೋಡಿ, ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಅದೇ ಒಂದು ಸ್ವಲ್ಪ ಉಪ್ಪು ಹುಳಿ ಖಾರ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಆವಾಗ ಖಾರ ಖಾರ ಹುಳಿ ಹುಳಿ ಒಂಥರ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನಮ್ಮ ಮನೇಲಂತೂ ಬಾಬುಗೆ ನನಗೆ ಅಂತೂ ಇದು ತುಂಬ ಇಷ್ಟ. ಅದಕ್ಕೆ ಅಂತ ಏನು ಫಿಶ್ಶು ಬಾಂಗ್ಡಾ ಫಿಶ್ಶೇ ಬೇಕು ಅಂತೇನಿಲ್ಲ, ಯಾವ ಫಿಶ್ ಇರುತ್ತೆ ಅದಕ್ಕೆ ಈ ಮಸಾಲೆ ರೆಡಿ ಮಾಡಿಕೊಂಡು ಹಾಕ್ಕೊಂಡು ತವಾ ಫ್ರೈ ಥರ ಮಾಡ್ಕೊಳ್ಳಿ. ಡೀಪ್ ಫ್ರೈ ಮಾಡಬೇಡಿ, ಈ ಥರ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ತವಾ ಫ್ರೈ ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೀವೇ ಹೇಳ್ತೀರಾ ಹೌದು ಚೆನ್ನಾಗಿತ್ತು ಅಂಥೇಳಿ.
ಏನಂದರೆ ಈಗ ಅಡುಗೆ ಎಲ್ಲ ರೆಡಿ ಆಯಿತು, ಈಗ ಊಟ ಹಾಕ್ಕೊಂಡು ತಿನ್ನೋದು ಇದೆ ನೋಡಿ. ಫಿಶ್ ತವಾ ಫ್ರೈ ಮತ್ತು ಇದು ಮಸಾಲೆ ಉಳಿದಿರುತ್ತಲ್ಲ ಅದನ್ನು ಎಣ್ಣೆಗೆ ಹಾಕಿ ಸಪ್ರೇಟಾಗಿ ಫ್ರೈ ಮಾಡಿ ಹಾಕ್ಕೊಳ್ಳಿ, ಅದನ್ನು ತುಂಬ ಚೆನ್ನಾಗಿರುತ್ತೆ. ಮತ್ತು ಸಾಂಬಾರ್ ಮತ್ತು ರೆಡ್ ರೈಸು.
ರೆಡ್ ರೈಸ್ ಜೊತೆ ಫಿಶ್ ಸಾಂಬಾರು ಮತ್ತು ಫ್ರೈ ಎಷ್ಟು ಚೆನ್ನಾಗಿ ಟೇಸ್ಟ್ ಇತ್ತು ಗೊತ್ತಾ? ನಾನು ಯಾವತ್ತೂ ಟ್ರೈ ಮಾಡಿರಲಿಲ್ಲ ರೆಡ್ ರೈಸು. ನಾನು ಇವಾಗಿಂದ ಸ್ಟಾರ್ಟ್ ಮಾಡಿರೋದಲ್ವ, ಅದಕ್ಕೆ ನನಗಷ್ಟು ಟೇಸ್ಟ್ ಗೊತ್ತಿರಲಿಲ್ಲ. ಬಟ್ ರೆಡ್ ರೈಸು, ಮೀನು ಸಾಂಬಾರು ಮತ್ತು ಮೀನು ಫ್ರೈ ಎಷ್ಟು ಟೇಸ್ಟು ಅಂತೀರಾ, ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಊಟ ಎಲ್ಲ ಮುಗೀತು, ಈಗ ಕೇಕ್ ಕಟ್ಟಿಂಗ್ ಮಾಡ್ತಾ ಇದ್ದೀವಿ. ಮತ್ತು ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಿದ್ದೀನಿ. ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.